ನಮಸ್ಕಾರ. ಇವತ್ತು ನಾವು ಒಂದು ವಿಚಿತ್ರ ಅನ್ಬಹುದಾದ ಆದರೆ ನಿಜವಾಗಿ ನಡೆದ ಘಟನೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಿಮಾಚಲ ಪ್ರದೇಶದ ಶಿಲಾಯಿ ಗ್ರಾಮದಲ್ಲಿ ಇತ್ತೀಚೆಗೆ ಇಬ್ರು ಅಣ್ಣ ತಮ್ಮಂದಿರು ಒಬ್ಬಳೇ ಹೆಣ್ಣನ್ನ ಮದುವೆಯಾಗಿದ್ದಾರೆ.
ಹೌದು, ಪ್ರದೀಪ್ ಮತ್ತೆ ಕಪಿಲ್ ನೇಗಿ ಅನ್ನೋ ಸಹೋದರರು ಸುನೀತಾ ಚೌಹಾಣ್ ಅವರನ್ನ ವರಿಸಿದ್ದಾರೆ. ಇದು ಅಲ್ಲಿನ ಹಟ್ಟಿ ಬುಡಕಟ್ಟು ಇದೆಯಲ್ಲ, ಅವರ ಒಂದು ಸಂಪ್ರದಾಯ, ಬಹುಪತಿತ್ವ ಅಂತ, ಅದರ ಭಾಗವಂತೆ ಇದು.
ಹೌದು, ಇದು ಕೇಳೋಕೆ ಸ್ವಲ್ಪ ವಿಭಿನ್ನ ಅನ್ಸಿದ್ರು.
ಇದು ನಡೆದಿದ್ದು ಸಿರ್ಮೂರ್ ಜಿಲ್ಲೆಯ ಟ್ರಾನ್ಸ್ಗಿರಿ ಪ್ರದೇಶದಲ್ಲಿ. ಜುಲೈ 12ಕ್ಕೆ ಶುರುವಾಗಿ 3 ದಿನ ನಡೆದಿತ್ತು ಈ ಸಮಾರಂಭ.
3 ದಿನ?
ಓಹೋ.
ಹೌದು.
ನೂರಾರು ಜನ ಸೇರಿದ್ರು. ಸ್ಥಳೀಯ ಜಾನಪದ ಹಾಡೋ, ಡ್ಯಾನ್ಸ್ ಎಲ್ಲ ಜೋರಾಗೇ ಇತ್ತು ಅಂತ ಹಂಗೆ ವರದಿ ಆಗಿದೆ.
ಆಮೇಲೆ ಈ ಮದುವೆಯ ವಿಡಿಯೋಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿವೆ ಅಂತ ಕೂಡ ಕೇಳಿದೆ.
ನಿಜ ನಿಜ. ವಧು ಸುನೀತಾ ಕುನ್ಹತ್ ಗ್ರಾಮದವರು. ವರರು ಅಂದ್ರೆ ಪ್ರದೀಪ್ ಮತ್ತು ಕಪಿಲ್ ಶಿಲಾಯ್ ಗ್ರಾಮದವರು.
ವರರ ಬಗ್ಗೆ ಹೇಳೋದಾದ್ರೆ?
ಪ್ರದೀಪ್ ಅವರು ಇಲ್ಲೇ ಸರ್ಕಾರಿ ನೌಕರಿಯಲ್ಲಿದ್ದಾರೆ. ಕಪಿಲ್ ಅವರ ತಮ್ಮ, ಅವರು ವಿದೇಶದಲ್ಲಿ ಕೆಲಸ ಮಾಡ್ತಾರೆ.
ಓಕೆ, ಸೊ ಇದು ಅವರಿಬ್ಬರ, ಅಂದ್ರೆ ಸಹೋದರರ ಜಂಟಿ ನಿರ್ಧಾರ ಅಂತ ಅವರೇ ಹೇಳಿದಾರಲ್ವಾ?
ಹೌದು, ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರದೀಪ್ ಅವರ ಮಾತೇ ಇದೆ ನೋಡಿ, ನಾವು ಈ ಸಂಪ್ರದಾಯವನ್ನು ಸಾರ್ವಜನಿಕವಾಗಿ ಅನುಸರಿಸಿದ್ದೇವೆ, ನಮ್ಗೆ ಇದರ ಬಗ್ಗೆ ಹೆಮ್ಮೆ ಇದೆ, ಮತ್ತೆ ಇದು ನಮ್ಮ ಜಂಟಿ ನಿರ್ಧಾರ ಅಂತ.
ಕಪಿಲ್ ಕೂಡ ಇದೇ ತರ ಹೇಳಿದ್ದಾರಾ?
ಹೌದು, ಅವರು ಹೇಳಿದ್ದಾರೆ, ಈ ಮದುವೆ ಮೂಲಕ ನಾವು ಒಂದಾದ ಕುಟುಂಬವಾಗಿ ನಮ್ಮ ಪತ್ನಿಗೆ ಬೆಂಬಲ, ಸ್ಥಿರತೆ ಮತ್ತು ಪ್ರೀತಿಯನ್ನು ಖಚಿತಪಡಿಸ್ತಿದ್ದೇವೆ ಅಂತ ಹೇಳಿದ್ದಾರೆ.
ಈ ಹಟ್ಟಿ ಸಮುದಾಯದ ಬಗ್ಗೆ ಸ್ವಲ್ಪ ಹೇಳಿ, ಯಾರಿವ್ರು?
ಸಮುದಾಯದವರು ಮುಖ್ಯವಾಗಿ ಹಿಮಾಚಲ ಉತ್ತರಾಖಂಡ ಗಡಿ ಇದೆಯಲ್ಲ, ಆ ಭಾಗದಲ್ಲಿ ವಾಸ ಮಾಡೋರು. ತುಂಬಾ ನಿಕಟವಾದ ಸಮುದಾಯ ಇದು. ಇವರಲ್ಲಿ ಈ ಬಹುಪತಿತ್ವ ಪದ್ಧತಿ ಇದೆಯಲ್ಲ, ಇದು ಶತಮಾನಗಳಿಂದ ಇತ್ತಂತೆ. ಮಹಿಳೆಯರಲ್ಲಿ ಶಿಕ್ಷಣ ಜಾಸ್ತಿಯಾಗಿದೆ, ಆರ್ಥಿಕವಾಗಿ ಅವರು ಸ್ವಲ್ಪ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಈ ಪದ್ಧತಿ ಆಚರಿಸೋರ ಸಂಖ್ಯೆ ಕಡಿಮೆ ಆಗ್ತಾ ಬಂದಿತ್ತು.
ಅಂದ್ರೆ ಈಗ ನಡೆಯೋದಿಲ್ವಾ?
ಇಲ್ಲ, ನಡೆಯುತ್ತೆ ಅಂತ ಸಮುದಾಯದ ಹಿರಿಯರು ಹೇಳ್ತಾರೆ. ಆದ್ರೆ ಗುಟ್ಟಾಗಿ ನಡೆಯುತ್ತೆ. ಸಮಾಜ ಒಪ್ಕೊಳ್ಳುತ್ತೆ, ಆದ್ರೆ ಬಹಿರಂಗವಾಗಿ ಅಷ್ಟಾಗಿರ್ಲಿಲ್ಲ.
ಓ, ಹಾಗಾಗಿ ಈ ಮದುವೆ ಪ್ರದೀಪ್, ಕಪಿಲ್ ಅವರದ್ದು ಸಾರ್ವಜನಿಕವಾಗಿ ನಡೆದಿದ್ದು ಒಂದು ವಿಶೇಷ ಅನುಭವ. ಈ ಸಂಪ್ರದಾಯದ ಸೋಷಿಯೋ ಎಕನಾಮಿಕ್ ಆಯಾಮ ಅದೆಷ್ಟು ಮುಖ್ಯವಾಗಿತ್ತಂತೆ, ಹಿಮಾಚಲ ಪ್ರದೇಶನ ಮೊದಲ ಮುಖ್ಯಮಂತ್ರಿಗಳಾದ ವೈಎಸ್ ಪರ್ಮಾರ್ ಅವರು ಇದರ ಬಗ್ಗೆನೇ ಪಿಎಚ್ಡಿ ಮಾಡಿದ್ರು ಅಂತ.
ಹೌದು ಹೌದು, ಅವರು ಲಕ್ನೋ ವಿಶ್ವವಿದ್ಯಾಲಯದಿಂದ ಹಿಮಾಲಯನ್ ಬಹುಪತಿತ್ವದ ಸಾಮಾಜಿಕ ಆರ್ಥಿಕ ಹಿನ್ನೆಲೆ ಅನ್ನೋ ವಿಷಯದ ಮೇಲೆಯೇ ಡಾಕ್ಟರೇಟ್ ಪಡೆದಿದ್ರು.
ಅದ್ಭುತ. ಅಂದ್ರೆ ಇದರ ಐತಿಹಾಸಿಕ ಸಾಮಾಜಿಕ ಮಹತ್ವ ದೊಡ್ಡದಿದೆ.
ಖಂಡಿತವಾಗಿಯೂ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡೋದಾದ್ರೆ, ಒಂದು ಕಡೆ ಕ್ಷೀಣಿಸ್ತಾ ಇದೆ ಅಂದ್ಕೊಂಡಿದ್ದ ಒಂದು ಹಳೆಯ ಸಂಪ್ರದಾಯ ಈಗಿನ ಕಾಲದಲ್ಲಿ ಸ್ವಯಂ ಪ್ರೇರಣೆಯಿಂದ ಪಬ್ಲಿಕ್ ಆಗಿ ಮತ್ತೆ ಕಾಣಿಸ್ಕೊಂಡಿದೆ. ಇದರ ಹಿಂದೆ ಭೂಮಿ ಉಳಿಸೋದು, ಕುಟುಂಬಕ್ಕೆ ಸಪೋರ್ಟ್, ಸ್ಟೆಬಿಲಿಟಿ ಕೊಡೋ ಉದ್ದೇಶ ಇದೆ ಅಂತ ವರರೇ ಹೇಳಿದ್ದಾರೆ.
ಹೌದು, ಅಂದ್ರೆ ಹಟ್ಟಿ ಸಮುದಾಯದಲ್ಲಿ ಇದರ ಸ್ಥಿತಿ ಬಹುಶಃ ಬದಲಾಗ್ತಿದೆ ಅಂತ ಅನ್ಸುತ್ತೆ.
ಖಂಡಿತ. ಆದರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ ಅಲ್ವಾ?
ಏನು?
ಒಂದು ಕಡೆ ಎಜುಕೇಷನ್, ಎಕನಾಮಿಕ್ ಪ್ರೋಗ್ರೆಸ್ ಎಲ್ಲ ಜಾಸ್ತಿ ಆಗ್ತಿದೆ. ಇನ್ನೊಂದು ಕಡೆ ಭೂಮಿ, ಕುಟುಂಬದ ಸಪೋರ್ಟ್ಗೋಸ್ಕರ ಹಳೆಯ ಸಂಪ್ರದಾಯವನ್ನೇ ಮತ್ತೆ ಹಿಡಿಯೋ ಪ್ರಯತ್ನಗಳು.
ಅದೇ ವಿರೋಧಾಭಾಸ ಅನ್ಸ್ಬಹುದು.
ಇದರ ಮುಂದಿನ ದಾರಿ ಏನು? ಇದು ಹೀಗೆ ಒಂದೆರಡು ಉದಾಹರಣೆಯಾಗಿ ಉಳಿಯುತ್ತಾ?
ಅಥವಾ ಈ ಬದಲಾಗ್ತಿರುವ ಸಮಾಜದಲ್ಲಿ, ಆರ್ಥಿಕ ಸ್ಥಿತಿಗತಿಗಳಲ್ಲಿ ಕೆಲವು ಸಮುದಾಯಗಳು ಎದುರಿಸೋ ಒತ್ತಡಗಳಿಗೆ ಇದೊಂದು ಹೊಸ ರೀತಿಯ ಅಡ್ಜಸ್ಟ್ಮೆಂಟ್ ಸೂಚನೆಯಾ?
ಹೌದು, ಇದೊಂದು ದೊಡ್ಡ ಪ್ರಶ್ನೆ. ಈ ಪ್ರಶ್ನೆಯೊಂದಿಗೆ ಬಹುಶಃ ಇವತ್ತಿನ ಚರ್ಚೆಯನ್ನು ಮುಗಿಸ್ಬೋದೇನೋ.
ಸರಿ, ಕೇಳುಗರು ಇದರ ಬಗ್ಗೆ ಯೋಚಿಸಬಹುದು. ಇದು ನಿಜಕ್ಕೂ ಒಂದು ಸಂಕೀರ್ಣವಾದ ವಿಷಯ.
ಖಂಡಿತ. ಧನ್ಯವಾದಗಳು.
ಧನ್ಯವಾದಗಳು.